ಸ್ನೇಹಿತರೆ ನಮಸ್ಕಾರ, ಇವತ್ತಿನ ವಿಶೇಷ ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ vidyadhar rao ಜಲವಳ್ಳಿ ಅವರ ಸಂದರ್ಶನವನ್ನ ಮಾಡುವಾಗ ಅವರು ನಡೆಸ್ತಾ ಇದ್ದ ಯಕ್ಷಗಾನ ಶಾಲೆಯ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅದೇ ರೀತಿ ನಾವು ಕವಲಕ್ಕಿಯಲ್ಲಿದ್ದೇವೆ. ಶ್ರೀ ಸುಬ್ರಹ್ಮಣ್ಯ ಸಂಯುಕ್ತ ಮಹಾವಿದ್ಯಾಲಯದಲ್ಲಿ ಪ್ರತಿ ರವಿವಾರ ಇವರು ಯಕ್ಷಗಾನ ಕ್ಲಾಸಸ್ ಗಳನ್ನ ನಡೆಸ್ತಾ ಇದ್ದಾರೆ. ಬನ್ನಿ ಅಲ್ಲಿನ ಶಿಕ್ಷಕರೊಂದಿಗೆ ಮಾತಾಡ್ತಾ ಅವರು ಯಾವ ರೀತಿ ಇಲ್ಲಿ ಶಾಲೆಯನ್ನ ನಡೆಸ್ಕೊಡ್ತಾರೆ ನಿಮ್ಗೆ ತೋರಿಸುವ ಪ್ರಯತ್ನವನ್ನ ಮಾಡ್ತೇವೆ.
ಇದನ್ನ ತಿ ತಿ ತೈ ತಿ ತಿ ತೈ ತಿ ತಿ ತೈ ಸ್ಟಾರ್ಟ್ ತಿ ತಿ ತೈ ತಿ ತಿ ತೈ ತಿ ತಿ ತೈ. ಮತ್ತೆ ಕಷ್ಟದ ತಾಳ ಮತ್ತೆ ಮತ್ತೆ ಬರ್ತದೆ. ಹಾಗಾಗಿ ತಿತ್ತಿತ್ತ ಹೇಳುವಂಥದ್ದು ಒಂದು ಬಾರಿ ಈ ತಾಳಗಳು ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲಾ ತಾಳಗಳ ಜೊತೆಗೆ ಸಂಯುಕ್ತ ಆಗ್ತಾ ಹೋಗ್ತದೆ. ಸಂಚ ಅದೇ ಪೊಸಿಷನ್ ಅಲ್ಲಿ ಎದೆ ಮುಂದಿರ್ಬೇಕು, ಮುಖ ಎದುರಿಗಿರ್ಬೇಕು, ಎದೆಯ ಭಾಗ ಹೊಟ್ಟೆ ಮುಂದೆ ಬರಬಾರ್ದು, ಎದೆಯ ಭಾಗ ಮುಂದಿರ್ಬೇಕು. ಹೀಗೆ ಸೊಂಟಕ್ಕೆ ಕೈ ಕೊಟ್ಟಾಗ ಈ ಪೊಸಿಷನ್ ಕುಣಿಲಿಕ್ಕೆ ಸಿಗ್ಬೇಕು. ನಾವು ಯಾವಾಗ ಕುಣಿಬೇಕಾದ್ರೂ ಈ ಪೊಸಿಷನ್ ತಗಬಾರ್ದು. ಈ ಈ ಇದು ಇದಕ್ಕಿರ್ಬೇಕು, ಇದು ಇದಕ್ಕಿರ್ಬೇಕು, ಇದು ಹೀಗಿರ್ಬಾರ್ದು, ಹೀಗಿರ್ಬಾರ್ದು. ಬಗ್ಗುದಂದ್ರೆ ಹೀಗಲ್ಲ, ಬಗ್ಗುದಂದ್ರೆ ಹೀಗೆ, ಈ ಪೊಸಿಷನ್ ಅಲ್ಲಿ ಬೇಕು. ನಾವು ಹೆಜ್ಜೆ ಕಲಿಬೇಕಾದ್ರೆ ಈ ಇದೇ ಇದೇ ಬೇಕು ನಮ್ಗೆ. ಮತ್ತೆ ಕೈಗೆ ಹೋಗ್ಬೇಕು ಅದು. ಈಗ ಏನಾಗ್ತದೆ, ಈಗ ಕೈಯಲ್ಲಿ ನಾವು ತಿತ್ತಿ ಕೈಯಲ್ಲಿ ಅಭ್ಯಾಸ ಮಾಡಿದ ನಂತರ ಈಗ ಕಾಲಿಗೆ ಹೋಗ್ಬೇಕು. ಇಲ್ಲಿಗ ತಿ ತಿ ಕೈ ತಿ ತಿ ತೈ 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 ತಿ ತಿ ತೈ. ತಕ ಧಿಮಿ ತಕಿಟ ತಿ ತಿ ತೈ ನೋಡು.
ಸರ್ ನಮಸ್ಕಾರ. ಯಕ್ಷಗಾನ ಶಾಲೆ ಬಗ್ಗೆ ಕೇಳಿ ಒಂದ್ಸಲ ಯಕ್ಷಗಾನ ಶಾಲೆಯನ್ನ ನೋಡ್ಕೊಂಡು ಹೋಗುವ ಅಂತ ಬಂದಾಯ್ತು ಸರ್.
ಹಾ,
ಈ ಶಾಲೆ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಇದು ಆರನೇ ವರ್ಷ. ಇದು ಯಕ್ಷಗಾನ ಶಾಲೆ ನಡೆಸಬೇಕು ಅಂತ ನನ್ನ ತಂದೆ ದಿವಂಗತ ಜಲವಳ್ಳಿ ವೆಂಕಟೇಶ್ವರ ಕನಸು ತುಂಬಾ ದಿವಸದಿಂದ ಹೇಳ್ತಾ ಇರ್ತಿದ್ರು, ಒಂದು ಯಕ್ಷಗಾನ ಶಾಲೆ ತನ್ನ ಹೆಸರು. ಹಾಗೆ ನಾವು ಅವರಿದ್ದಾಗಲೇ ಅವರ ಕೈಯಿಂದ ಉದ್ಘಾಟಿಸಿ ಯಕ್ಷಗಾನ ಶಾಲೆಯನ್ನು ಪ್ರಾರಂಭ ಮಾಡಿಸಿದ್ವಿ. ಆ ನಂತರದ ಪ್ರಾರಂಭ ಆಗಿ ಒಂದು ವರ್ಷದಲ್ಲಿ ಮಕ್ಕಳ ನಾಟ್ಯ ಅವರ ಉನ್ನತಿ ನೋಡುವ ಅವಕಾಶ ಅವರಿಗೆ ತೋರಿಸುವ ಯೋಗ ನಮಗಿರ್ಲಿಲ್ಲ. ಕೊನೆಗೆ ಅವರ ಪುಣ್ಯತಿಥಿ ಪುಣ್ಯತಿಥಿಯ ದಿವಸ ಇದೇ ಶಾಲೆಯಲ್ಲಿ ಕಲಿತ ಮಕ್ಕಳಿಂದಲೇ ನಾವು ಯಕ್ಷಗಾನ ನಡೆಸಿ ಅವರ ತೃಪ್ತಿಗೆ ಒಂದು ದಾರಿ ಅಂತ ಚೆನ್ನಾಗಿ ನಡೀತಾ ಇದೆ. ಇಪ್ಪತ್ತೈದು ಜನ ಮಕ್ಕಳು ಈಗಾಗಲೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಯಕ್ಷಗಾನ ಶಾಲೆ ಗುರುಗಳಾಗಿ ಆತ್ಮೀಯರಾದ ಗಣೇಶ್ ನಾಯ್ಕ, ಮತ್ತೆ ಇಲ್ಲಿ ಹೊಣೆಗಾರಿಕೆ ಎಲ್ಲ ನನ್ನ ಹೆಂಡತಿ ಜಾನಕಿ ನೋಡ್ತಾರೆ. ನನಗೆ ತುಂಬಾ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಇದರಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಸಮಾಧಾನ ಇದೆ. ಸರ್ಕಾರದಿಂದ ನಮಗೆ ಇಲ್ಲಿವರೆಗೆ ಯಾವುದೇ ಅನುದಾನ ಆಗಲಿ, ನಾನು ಯಾವುದೇ ಸೌಲಭ್ಯ ಆಗಲಿ ಪಡೀಲಿಕ್ಕೂ ಆಗಲಿ ಇದು ಬಹಳ ಕಷ್ಟ. ಪ್ರಯತ್ನ ಮಾಡ್ತಾ ಇದ್ದೇನೆ, ನೋಡ್ಬೇಕು. ಮತ್ತೆ ಯಾವುದೇ ಸಂಘ ಸಂಸ್ಥೆ ಇನ್ನೂ ಗುರುತಿಸ್ಲಿಲ್ಲ. ಇನ್ನೊಂದು ದೊಡ್ಡ ಮಟ್ಟದಲ್ಲಿ ನಾನು ಇದನ್ನ ಪ್ರಚಾರಕ್ಕೆ ಒಳಪಡಿಸ್ಲಿಲ್ಲ. ಎಲ್ಲಾ ಕಡೆ ಈ ರೀತಿಯ ಸಂಪರ್ಕ ಇದ್ರು ನಾನು ಯಾರನ್ನು ನಮ್ಮ ಯಕ್ಷಗಾನ ಶಾಲೆ ಬಗ್ಗೆ ಒಂದು ಪ್ರಚಾರ ಎಲ್ಲ ಕೇಳ್ಕೊಳ್ಳಿ, ಒಂದು ಕಾರ್ಯಕ್ರಮ ಮಾಡಿಸಿ ಅಂತ ಕೇಳಲಿಲ್ಲ. ಮಕ್ಕಳೆಲ್ಲ ಒಳ್ಳೆ ರೀತಿ ಕಲಿತಾ ಇದ್ದಾರೆ. ಮತ್ತೆ ನಾನು ನನ್ನ ತಂದೆಯವರ ಆಸೆ ಆದ್ರಿಂದ ಮಕ್ಕಳಿಂದ ಒಂದು ಸಣ್ಣ ಪ್ರಮಾಣದ ಶುಲ್ಕ ಪಡೆದು ಹೆಚ್ಚಿನ ಹಣವನ್ನು ನಾನು ನನ್ನ ದುಡಿಮೆಯಿಂದಲೇ ಹಾಕ್ತಾ ಇದ್ದೇನೆ. ನನಗೆ ಅದರಲ್ಲಿ ಸಮಾಧಾನ ಉಂಟು. ನಾಲ್ಕು ಮಕ್ಕಳು ಯಕ್ಷಗಾನಕ್ಕೆ ನಮ್ಮ ಹಾಗೆ ಸಿದ್ಧರಾದ್ರೆ ನಮಗೆ ಅದರಿಂದ ಒಂದು ತೃಪ್ತಿ ಅಂತ. ಮತ್ತೊಂದು, ಈ ಶಾಲೆ ನಿಲ್ಲಿಸಬಾರದು ಅಂತ ಒಂದು ಹಠ ಉಂಟು. ನೋಡ್ಬೇಕಿನ್ನು ದೇವರು ಎಷ್ಟು ದಿವಸ ನಡೆಸುವುದಕ್ಕೆ ಶಕ್ತಿ ಕೊಡ್ತಾನೆ ಅಂತ. ಕಾರಣ ಇಷ್ಟೇ, ಇಲ್ಲಿ ಕಲಿತ ಎಲ್ಲಾ ಮಕ್ಕಳು ಯಕ್ಷಗಾನ ಕಲಾವಿದರೇ ಆಗ್ಬೇಕು ಅಂತ ನಮ್ಮ ಆಸೆ ಅಲ್ಲ. ಕೊನೆ ಪಕ್ಷ ಒಳ್ಳೆ ಪ್ರೇಕ್ಷಕರಾದ್ರೂ ಆಗಲಿ ಅನ್ನೋದು ನಮ್ಮ ಆಶೆ. ಜೊತೆಯಲ್ಲಿ ಇತ್ತೀಚೆಗೆ ಮಕ್ಕಳಿಗೆ ಯಾವುದೇ ಟಿವಿ ಮಾಧ್ಯಮ ಆಗಿರ್ಲಿ, ಯಾವುದೇ ಮಾಧ್ಯಮ ಆಗಿರ್ಲಿ, ಪುರಾಣ ಜ್ಞಾನ ಬರುವಂತ ಯಾವುದೇ ಕಥಾನಕ ಬಂದಿಲ್ಲ. ಈಗ ಹೊಸ ಹೊಸ ಸೀರಿಯಲ್ಗಳಾಗಲಿ ಯಾವುದೇ ಮಾಧ್ಯಮ ಆಗಿರ್ಲಿ, ಅದೇನಾದ್ರೂ ಪುರಾಣ ಜ್ಞಾನ ಇರಬೇಕು ಅಂತ ಆದ್ರೆ, ರಾಮಾಯಣ ಮಹಾಭಾರತ ತಿಳುವಳಿಕೆ ಬರ್ಬೇಕು ಅಂತ ಆದ್ರೆ ಅದು ಯಕ್ಷಗಾನದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾವು ಆದಷ್ಟು ಪ್ರಯತ್ನ ಮಾಡಿ ಈ ಯಕ್ಷಗಾನ ಶಾಲೆಗೆ ಬರುವ ಮಕ್ಕಳು, ಅವರ ಪೋಷಕರು ಅವ್ರನ್ನೆಲ್ಲ ಕರೆಸ್ತೇವೆ, ಎಲ್ಲ ಕೂರಿಸಿ ಕ್ಲಾಸ್ ನಡೆಸ್ತಾ ಇದ್ದೇವೆ. ಅದರಿಂದ ಇನ್ನಷ್ಟು ಜನ ಅವರ ಪೋಷಕರೆಲ್ಲ ಯಕ್ಷಗಾನ ಕುರಿತಾಗಿ ಆಸಕ್ತರಾಗ್ತಾ ಇದ್ದಾರೆ. ಇನ್ನಷ್ಟು ಜನ ತಾವು ಕಲಿಬೇಕು ಕಲಿಬೇಕು ಅಂತ ಆಸಕ್ತಿ ತೋರಿಸ್ತಾ ಇದ್ದಾರೆ. ಏನೇ ಇದ್ರೂ ಒಂದು ಶಾಲೆ ಆರು ವರ್ಷಗಳ ಪರ್ಯಂತರವಾಗಿ ನಡೀತಾ ಇದೆ ಅಂತ ಆದ್ರೆ ಅದೊಂದು ಸಾಧನೆ ಅಂತ ನಾನು ಭಾವಿಸ್ತೇನೆ. ಇದರಲ್ಲಿ ನನ್ನ ಶ್ರಮ, ನನ್ನ ಪ್ರಯತ್ನ ಎನ್ನುವುದಕ್ಕಿಂತಲೂ ಗಣೇಶ್ ನಾಯಕರು ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ. ಎಂತ ಕಾರ್ಯದ ಎಡವೆ ಒತ್ತಡ ಇದ್ರೂ ಸಹ ನಮ್ಮ ಮನೆಯವರು ಇದರಲ್ಲಿ ಸಕ್ರಿಯವಾಗಿ ನಿಲ್ಲಿಸ ಒಂದು ಧೋರಣೆಯನ್ನು ಮುಂದುವರಿತಾ ಇದ್ದಾರೆ. ಆಮೇಲೆ ಮೊದಲೇ ವಾದದ ವಿಜ್ಞಾತ ಭಂಡಾರಿ ಕರ್ತೋಕ, ಆನಂತರ ಶಾಲೆಯ ಗಜಬಾಬು, ವಿಷ್ಣು ಮರಾಠಿ ಇವರೆಲ್ಲ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಈಗ ನೃತ್ಯಾಭ್ಯಾಸ ಮಾತ್ರ ನಾವು ಮಾಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಚಂಡೆ ಮದ್ದಲೆ ಭಾಗವತಿಕೆ ಕ್ಲಾಸನ್ನು ಪ್ರಾರಂಭ ಮಾಡಬೇಕು ಅಂತ ಒಂದು ಆಸೆ ಉಂಟು.
ಸರ್ ನಮಸ್ಕಾರ.
ನಮಸ್ತೆ.
ಆರು ವರ್ಷದಿಂದ ಮಕ್ಕಳಿಗೆ ಯಕ್ಷಗಾನ ಕಲ್ಸ್ಕೊಡ್ತಾ ಇದ್ದೀವಿ, ಹೇಗನ್ಸುತ್ತೆ ಸರ್? ಮಕ್ಕಳೆಲ್ಲ ಚೆನ್ನಾಗಿ ಕಲಿತಾ ಇದ್ದಾರೆ.
ಬಹಳ ಖುಷಿಯ ವಿಷಯ ಇದು. ಇದು ನಾನು ಆರು ವರ್ಷದಿಂದ ಇಲ್ಲಿ ಯಕ್ಷಗಾನ ತರಬೇತಿಯನ್ನು ಕೊಡ್ತಾ ಇರ್ತೇನೆ ಅನ್ನೋದು ನನಗೊಂದು ರೀತಿಯಲ್ಲಿ ಹೆಮ್ಮೆ ಉಂಟು. ಯಾಕೆಂದ್ರೆ ನಾನು ಈ ಮೊದಲು ಕನಿಷ್ಠ ಹತ್ತು ವರ್ಷಗಳಿಂದ ಬೇರೆ ಬೇರೆ ಕಡೆಯಲ್ಲೆಲ್ಲ ತರಬೇತಿಯನ್ನು ಆರಂಭ ಮಾಡಿದ್ದೆ. ಅಲ್ಲಿ ತರಬೇತಿ ಆರಂಭ ಮಾಡೋದು ಹೇಗಾಗಿರ್ತಿತ್ತು ಅಂತ ಹೇಳಿದ್ರೆ, ಆರಂಭ ಎನ್ನುವಂಥದ್ದು ಒಂದು ರೀತಿಯಲ್ಲಿ ಬಹಳ ಸಂತೋಷ ಕೊಡ್ತಿತ್ತು. ಅಲ್ಲಿಂದ ಅದು ಮುಕ್ತಾಯ ಹೇಗಾಯ್ತು ಅನ್ನೋದು ನಮಗೂ ಗೊತ್ತಿರುವುದಿಲ್ಲ. ಬರ್ತಾ ಬರ್ತಾ ಕಲಿಯುವ ವಿಷಯದಲ್ಲಿ ವಿದ್ಯಾರ್ಥಿಗಳ ನಿರಾಸಕ್ತಿ ಇರ್ತಿತ್ತು, ಮತ್ತೆ ಅಲ್ಲಿಗೆ ಪಾಲಕರ ಮತ್ತೆ ಪಾಲಕರ ಒಂದು ಉತ್ಸಾಹವು ಅದಕ್ಕೆ ಕುಂಠಿತವಾಗ್ತಾ ಇತ್ತು. ಅವ್ರು ಏನೇನೋ ನಿರೀಕ್ಷೆ ಇಟ್ಕೊಂಡಿರ್ತಾ ಇದ್ರು. ನಾವು ಯಾವ ಸಂದರ್ಭದಲ್ಲಿಯೂ ಯಕ್ಷಗಾನವನ್ನು ಇಲ್ಲಿ ಆ ತರಬೇತಿ ಕೊಡುವ ಹೊತ್ತಿಗೆ ಯಕ್ಷಗಾನದ ಮೂಲ ಸ್ವರೂಪವನ್ನು ಮೊದಲು ಪರಿಚಯ ಮಾಡ್ತೇವೆ. ಆ ನಂತರ ಅದನ್ನು ತಾಳ, ತಾಳವನ್ನು ತಾಳಕ್ಕೆ ಸಂಬಂಧಪಟ್ಟ ಭಾಷೆಯನ್ನು ಕೈಯಲ್ಲಿ ಬಾಯಲ್ಲಿ ಹೇಳಿ, ಆ ನಂತರ ಅದನ್ನು ಕೈಯಲ್ಲಿ ಅದನ್ನು ಹೇಳಿ, ಒಂದು ಉದಾಹರಣೆಗೆ ಒಂದು ತ್ರಿವುಡೆ ತಾಳ ಅಂತ ಹೇಳಿದ್ರೆ ಅದು ತಕ್ಕುತಕ ದಿಕ್ಕುತಕ ದಿಕ್ಕುತಕ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಹೀಗೆ ಅದು ಮಾತ್ರೆ ಕಾಲವನ್ನು ಹೇಳುದು. ಅದನ್ನು ಬಾಯಲ್ಲಿ ಗಟ್ಟಿಯಾಗಿ ಹೇಳಿ ಕೈಯಲ್ಲಿ ಹೇಳಿದ ನಂತರ ಕಾಲಿಗೆ ಕುಣಿಸ್ತಾ ಇರ್ತಾರೆ. ಇದು ಬಹುತೇಕವಾಗಿ ಅವರಿಗೆ ದಿಢೀರಂತ ಅಭ್ಯಾಸ ಮಾಡೋದಕ್ಕೆ ಕಷ್ಟ ಆಗ್ತಿತ್ತೋ ಏನೋ ಗೊತ್ತಿಲ್ಲ ಇದು. ಆದ್ರೆ ಇದು ಒಂದು ಹೆಮ್ಮೆ ವಿಷಯ ಏನಂತ ಹೇಳಿದ್ರೆ, ಆರು ವರ್ಷಗಳಿಂದಲೂ ನಾವು ಕನಿಷ್ಠ ಈಗಾಗಲೇ ಒಂದು ಐದು ಪ್ರಸಂಗಗಳನ್ನು ತರಬೇತಿ ಕೊಟ್ಟಿದ್ದೇವೆ. ಐದು ತರಬೇ ಪ್ರಸಂಗಗಳನ್ನು ತರಬೇತಿ ಕೊಟ್ಟು ಹತ್ತರಿಂದ ಹನ್ನೆರಡು ಪ್ರದರ್ಶನಗಳನ್ನು ಬೇರೆ ಬೇರೆ ಕಡೆ ಮಕ್ಕಳಿಂದ ಮಾಡ್ತಿದ್ದೇವೆ.
ಕಾರ್ಯಕ್ರಮ
ನಿರಂತರವಾಗಿ ಆರು ವರ್ಷಗಳವರೆಗೆ ನಡೀತಾ ಇದೆ. ವಾರಕ್ಕೊಂದು ಕ್ಲಾಸ್ ಪ್ರತಿ ರವಿವಾರ ಮಾಡ್ತಾ ಇದ್ದೇವೆ ನಾವು. ಬಹಳ ವಿಷಯ, ಬಹಳ ಸಂತೋಷ ಕೊಟ್ಟರು. ನನಗೆ ಇಲ್ಲಿ ಬರುವಾಗ ಒಂದು ರೀತಿ ಅಳುಕಿತ್ತು. ನನಗೆ ನನ್ನ ಆತ್ಮೀಯರಾದಂಥ ವಿದ್ಯಾರ್ಥಿಗಳು ಇಲ್ಲಿ ನಮ್ಮದೊಂದು ತರಗೆ ತರಬೇತಿ ಆಗ್ಬೇಕು, ನೀನು ಅದಕ್ಕೆ ಗುರು ಆಗ್ಬೇಕು ಅಂತ ಕೇಳಿದ್ರು. ನಾನೊಂದು ಆತ್ಮೀಯ ಒಪ್ಪಿಕೊಂಡ್ಬಿಟ್ಟೆ. ಬಂದ ಮೇಲೆ ಗೊತ್ತಾಯ್ತು ಜಲವಳ್ಳಿಯವರ ಕನಸು, ಅವ್ರು ಇಲ್ಲಿ ಒಬ್ಬರು ಯಕ್ಷಗಾನ ಒಂದು ಮಕ್ಕಳಿಂದ ಒಂದು ಯಕ್ಷಗಾನ ತರಬೇತಿ ಆರಂಭ ಮಾಡಬೇಕು. ನನಗೆ ಇವ್ರ ಬಗ್ಗೆ ಹೆಚ್ಚಿಗೆ ಭಯ ಅಲ್ಲ, ಅವ್ರ ತಂದೆಯವ್ರ ಬಗ್ಗೆ ಹೆಚ್ಚಿಗೆ ಭಯ. ಯಾಕೆಂದ್ರೆ ಅವರ ಒಂದು ಅದ್ಭುತ ಪ್ರತಿಭೆ. ಆದ್ರೆ ನಾನು ಅವ್ರ ಕನಸನ್ನು ನನಸು ಮಾಡಿಸುವುದಕ್ಕೆ ನಾನು ಎಷ್ಟು ಅನ್ನೋದು ನನ್ನನ್ನೇ ನಾನು ಆತ್ಮಾವಲೋಕನ ಮಾಡ್ಕೊಂಡಿದ್ದೆ. ನಾನು ಆನಂತರ ಒಂದು ಅತಿ ಹಠ ಬಂತು ನನಗೆ, ಏನೇ ಆಗಿರಲಿ ಅವ್ರು ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಾನು ಹೆದರಬಾರದು ಅನ್ನೋ ಕಾರಣಕ್ಕಾಗಿ ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡಿದೆ. ಆದರೆ ನಮಗೆ ಹತ್ತು ಅದೃಷ್ಟ, ಇವ್ರು ಹೇಳಿದ ಹಾಗೆ ನಾವು ಆರಂಭದ ಪ್ರದರ್ಶನವೇ ನಾವು ಅವ್ರ ಮಕ್ಕಳ ಮುಖೇನವಾಗಿ ಮಾಡಿ ತೋರಿಸ್ಬೇಕಿತ್ತು, ನೋಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ
ವಿಷಯದಲ್ಲಿ ಬೇಜಾರು.
ಬೇಸರ ಉಂಟು. ನಾವು ನಾನಿಲ್ಲಿ ಮಾತು ಕೊಟ್ಟಿದ್ದೇನೆ, ಇಲ್ಲಿ ನಾವೇ ನಮ್ಮ ತರಬೇತಿಯ ಸಂಸ್ಥೆಯಲ್ಲಿ ಅವರಿಗೆ ನುಡಿ ನಮನ ಅಂತ ಬೇರೆಯವರ ಪ್ರತಿಷ್ಠಿತರನ್ನೆಲ್ಲ ಕರೆದು ಮಾಡಿದ್ರು. ನಾನು ಆವಾಗ ಒಂದು ಮಾತು ಕೊಟ್ಟಿದ್ದೇನೆ ಅವರಿಗೆ, ಇವತ್ತು ನುಡಿ ನಮನ ಅವರ ವರ್ಷದ ಹಬ್ಬದಲ್ಲಿ ನಮ್ದು ನೃತ್ಯ ನಮನ ಉಂಟು ಅಂತ ಹೇಳಿ. ಅದು ನಾನು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೇನೆ. ಆವಾಗ ನಂಗೆ ಸಮಾಧಾನ ಆಗಿದೆ, ಮಾಡಿ ಮುಗಿಸಿದ್ದೇನೆ. ಅವರಿಗೆ ಪ್ರೀತಿಯ ಪಾತ್ರ, ಅವರು ಯಾವ ಪ್ರಸಂಗದಲ್ಲಿ ಯಕ್ಷಗಾನದಲ್ಲಿ ವಿಜೃಂಭಿಸಿದರೋ ಆ ಪ್ರಸಂಗವನ್ನೇ ಆಯ್ಕೆ ಮಾಡಿದ್ದೇನೆ. ಕಂಸವಧಿಯನ್ನು ಮಕ್ಕಳಿಂದ ಮಾಡ್ತಿದ್ದೇನೆ. ಅದು ಅದೊಂದು ಹೆಸರು ಬೇಕು, ಈಗೆಲ್ಲ ಆಯ್ಕೆ ಮಾಡಿ ಅದನ್ನು ಪ್ರದರ್ಶನ ಕೊಟ್ಟಿದ್ದೇನೆ. ಒಂದು ರೀತಿಯ ಸಮಾಧಾನ ಇದೆ. ಆರು ವರ್ಷಗಳವರೆಗೆ ಮುಂದುವರಿತಾ ಇದೆ, ಬಹಳ ಸಂತೋಷ ಆಗಿದೆ. ಈಗ ಇವ್ರು ಹೇಳ್ತಾ ಇರುವ ಹಾಗೆ ನಾನು ಇಲ್ಲಿಗೆ ಬಂದಿದ್ದೇನೆ ಹೇಳೋದು ಅವರಿಗೊಂದು ಆನೆ ಬಲ ಅಂತ ಹೇಳ್ಬೋದು. ನನಗೆ ಅದು ಅವರಿದ್ದ ಹೆಚ್ಚಿನ ಬಲ ಈಗ ಅನಿಸ್ತದೆ ನನಗೆ. ಈ ಪ್ರದರ್ಶ ಇಲ್ಲಿಗೆ ಆಗುವ ಕಾರ್ಯಕ್ರಮಕ್ಕಾಗಿ ನಾವಿಲ್ಲಿ ಕೊಡುವ ತರಬೇತಿಗೆ ನನ್ನ ಶ್ರಮವು ಇವರ ಸಹಕಾರ ಎನ್ನುವುದಕ್ಕಿಂತಲೂ ನಮ್ಗೆ ಮತ್ತೆ ಬೇರೆ ಬೇಕಿಲ್ಲ. ಆ ಕುರಿತಾಗಿ ಯೋಚನೆ ಮಾಡಿದ್ರೆ ಈಗ ದಕ್ಷಿಣ ಕನ್ನಡಕ್ಕೆ ಹೋದ್ರೆ ಪ್ರತಿ ಶಾಲೆಯಲ್ಲೂ ಯಕ್ಷ ಶಿಕ್ಷಣ ಅಂತ ಅಲ್ಲಿಯ ಜನಪ್ರತಿನಿಧಿಗಳೆಲ್ಲ ಆರಂಭ ಮಾಡಿಬಿಟ್ಟಿದ್ದಾರೆ. ನಾವೀಗ ನಮ್ಮ ಉತ್ತರ ಕನ್ನಡದಲ್ಲಿ ಅಂಥದ್ದೊಂದು ವ್ಯವಸ್ಥೆ ಇಲ್ಲ ನೋಡಿ. ಈಗ ಮೊದಲು ಕೇವಲ ಉಡುಪಿಯಲ್ಲಿರುವಂಥದ್ದು, ಉಡುಪಿ ಅಲ್ಲಿ ಒಂದು M L M L A ಅವರ ಒಂದು ಆ ಆ ಒಂದು ವ್ಯಾಪ್ತಿಯಲ್ಲಿ ಇರುವಂಥದ್ದು ಈಗಾಗಲೇ ಇಡೀ ಉಡುಪಿ ಜಿಲ್ಲೆಗೆ ಬಂತು. ಆ ಕಡೆಗೆ ಹೋದ್ರೆ ಕಾಪು, ಈ ಕಡೆಗೆ ಬಂದ್ರೆ ಬೈಂದೂರು ವರೆಗೆ ಬಂತು. ಬೈಂದೂರಿಂದ ಈಚೆ ಬರ್ಲಿಕ್ಕೆ ಯಾಕೆ ಅಂಜಿಕೆ ಆಗಬಾರ್ದು ಜನಪ್ರತಿನಿಧಿಗಳಿಗೆ ನಮಗೂ ಗೊತ್ತಿಲ್ಲ. ಅದು ಈಗ ಬಂದ್ರೆ ನಾವು ಮಾಡ್ತಾ ಇದ್ದೇವೆ ಅಂತಲ್ಲ, ಅದೊಂದು ಶಾಲಾ ವಲಯದಲ್ಲಿ ಬಂದ್ರೆ ಯಕ್ಷಗಾನವನ್ನು ನಾವು ಇಲ್ಲಿ ವಾತಾವರಣ ಯಕ್ಷಗಾನವಾಗಿ ನಿರ್ಮಾಣ ಮಾಡಬಹುದು ಅಂತ ಅನ್ಸುತ್ತೆ. ಆ ಒಂದು ಆಗ್ಬೇಕಿತ್ತು ನಮಗೀಗ ಒಂದು ರೀತಿಯಲ್ಲಿ ಇವರು ಈಗ ಅಕಾಡೆಮಿಯ ಸದಸ್ಯರಾಗಿದ್ದಾರೆ. ನಾವು ಅವ್ರ ಹತ್ರ ಅಕಾಡೆಮಿ ಸದಸ್ಯರು ಅಂತ ನಾವು ಅಕಾಡೆಮಿಯಲ್ಲಿ ಇವರು ಮುಖ್ಯವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕೌಲಕ್ಕಿಯ ತರಬೇತಿ ಶಾಲೆಗೆ ನೀವು ಏನು ಅದ್ಭುತವಾದದ್ದು ಕೊಡಿ, ನಮಗೇನಾದ್ರೂ ಕೊಡಿ ಅಂತ ನಾವು ಕೇಳ್ತೀವಿ. ನಮ್ಮ ತರಬೇತಿ ಶಾಲೆ ಅದು ಯಾವ ಕಾರಣಕ್ಕೂ ನಿಲ್ಲಬಾರದು, ನಿಲ್ಲಬಾರದು. ಅದಕ್ಕೆ ನೀವು ನಮಗೆ ಸಹಕಾರ ಕೊಡಿ, ನಮಗೇನು ಹೆಚ್ಚಿನದಾದಂಥ ಸಂಬಳ ಕೊಡಿ, ನಮಗೆ ಇಲ್ಲಿ ಬೇಕಾಗಿರುವಂತ ನಾವು ಬಾಡಿಗೆ ಕೊಟ್ಟು ಲೈಟ್ ಫೀಸ್ ಕೊಡಬೇಕು, ನಾವು ಕಲಿಸುವ ಅಧ್ಯಾಪಕರಿಗೆ ದುಡ್ಡು ಕೊಡಬೇಕು, ಅದನ್ನು ಕೊಡಿ ಅಂತ ನಿಮ್ಗೆ ಕೇಳೋದು. ನಮ್ಗೆ ಬೇರೆ ಯಾವುದೋ ಒಂದು ರೀತಿಯಲ್ಲಿ ನೀವು ನಿಲ್ಲದೇ ಇದ್ದಾಗೆ ನೀವು ಅದಕ್ಕೆ ನೋಡ್ಕೊಳ್ಳೋದು ಅಂತ ನಾವು ಕೇಳ್ಕೊಳ್ಳೋದು. ಮತ್ತೆ ಇನ್ನೊಂದು ಏನಾಗಿದೆ ಅಂತ, ನಾನು ಇಲ್ಲಿ ಬೇರೆ ಕಡೆಗೆಲ್ಲ ಹೇಳಿದ್ರೆ ಈ ಈ ಸಂಸ್ಥೆ ಉಂಟಲ್ಲ, ಈ ಸಂಸ್ಥೆಯಲ್ಲಿ ಕಲಿತ ಮಕ್ಕಳು ನೀವು ಎಲ್ಲಿ ಕಲ್ತಿದ್ದೀರಿ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಒಂದು ಗಣೇಶ ನಗರದಲ್ಲಿ ಕಲ್ತಿದ್ದಾರೆ ಅಂತ ಹೇಳ್ತಿಲ್ಲ. ನಾನು ಹೇಳುದಂತ ನೀವು ಕಲ್ತಿದ್ದೆಲ್ಲಿ ಅಂತ ಹೇಳಿದ್ರೆ ಅದು ಕಲಾಧರ ಯಕ್ಷರಂಗ ಬಳಗ ಜಲವಳ್ಳಿ. ನನಗೆ ಕಲಾಧರ ಯಕ್ಷರಂಗ ಕಲಾಧರ ತರಬೇತಿ ಸಂಸ್ಥೆ ಜಲವಳ್ಳಿ ಹೇಳುವಬಹುದು, ಅದು ಒಂದು ದೊಡ್ಡ ಸರ್ಟಿಫಿಕೇಟ್. ಯಾಕಂದ್ರೆ ನಾವು ಜಲವಳ್ಳಿ ಅಂತ ಹೇಳಿದ್ರೆ ಅದು ಅದು ಬೇರೆ. ಈಗ ಒಂದು ಆ ಒಂದು ಊರು ನಾಳೆ ನಾಳೆ ಜಲವಳ್ಳಿಯಲ್ಲಿ ಬೇಕಾದ್ರೆ ಮಿನಿಸ್ಟರ್ ಆಗಿರ್ಬೋದು, ದೊಡ್ಡ ಪ್ರಮಾಣದ ಡಾಕ್ಟರ್ ಆಗ್ಬೋದು, ಸೈಂಟಿಸ್ಟ್ ಏನೇ ಆಗಿರ್ಬೋದು. ಆದ್ರೆ ಅವ್ರು ಯಾರಿಂದಲೂ ಜಲವಳ್ಳಿಗೆ ಹೆಸರು ಬರುವುದಿಲ್ಲ. ಈಗಾಗಲೇ ಜಲವಳ್ಳಿ ಹೆಸರು ಊರಿಗೆ ಹೆಸರು ಬಂದು ಹೋಗಿದೆ, ಅದು ಯಕ್ಷಗಾನದಲ್ಲಿ ಮಾತ್ರ ಬರ್ತದೆ. ಹಾಗಾಗಿ ಅದು ಜಲವಳ್ಳಿ ಸಂಸ್ಥೆಯಲ್ಲಿ ಕಲ್ತಿದ್ದಾರೆ ಅಂದ್ರೆ ಅವ್ರಿಗೆ ಸ್ನಾತಕೋತ್ತರ ಉತ್ತಮವಾದ ಪ್ರಶಸ್ತಿ ಬಂದಾಗ ಆ ಮಕ್ಕಳಿಗೆ ಮಕ್ಕಳ ಇದನ್ನು ಬೇಡ.
ಮಕ್ಕಳು ಬರ್ತಾರೆ, ನನ್ಗೆ ಗೊತ್ತುಂಟು. ಯಾಕಂದ್ರೆ ಮಕ್ಕಳು ಯಾಕೆ ಬರ್ತಾರೆ ಅಂದ್ರೆ ಮಕ್ಕಳ ಜೊತೆಯಲ್ಲಿ ಪೇರೆಂಟ್ಸ್ ಇದ್ದಾರೆ, ಪಾಲಕರಿದ್ದಾರೆ. ಇಲ್ಲಿ ಮತ್ತೇನಾಗಿದೆ ಅಂದ್ರೆ ಆ ಮಕ್ಕಳಿಗೆ ನಾವು ಮಾತ್ರ ಅಲ್ಲ, ಅವರ ತಾಯಿ ಸ್ಥಾನದಲ್ಲಿ ಎಲ್ಲ ಮಕ್ಕಳಿಗೆ ಜಾಣಿಯವರು ಜಾಣಿಯವರು ಇರ್ತಾರೆ. ನಾವು ಈ ಸಂಸ್ಥೆಗೆ ಇವರಿಗೆ ಯಾವ ಕಾರಣಕ್ಕೂ ತಲೆಬಿಸಿಕೊಡುವುದೇ ಇಲ್ಲ. ನಾವಿಲ್ಲಿ ತರಬೇತಿ ಮಾಡಬೇಕಾದ್ರೆ ಕೆಲವು ವಿದ್ಯಾರ್ಥಿಗಳ ಹತ್ರ ನಮ್ಗೆ ಇದು ಬೇಕು, ನಮ್ಗೆ ಅದು ಬೇಕು ಏನನ್ನು ಕೇಳೋದಿಲ್ಲ. ನಾವು ಅವರನ್ನು ನ್ಯೂಟ್ರಲ್ ಆಗಿ ಅವ್ರು ಏನ್ ಬಿದ್ರು ಅವ್ರು ನೋಡ್ತಾರೆ. ಒಂದು ಕಾರ್ಯಕ್ರಮ ಮಾಡಿದ್ರೆ ಡೇಟ್ ಬಿಟ್ಟು ಅವರು ರೈಲಿಗೆ ಬಂದು ಫೋನ್ ಮಾಡೋರು, ಅವರು ಯಾಕೆ ಬರೋ ಬರುವುದಿಲ್ಲ ಅಂತ ಹೇಳುದು ನಾನು ಅವರಿಗೆ, ಇವರಿಗೆ ಏನು ಹೇಳುದಿಲ್ಲ. ಇವರು ನಮಗೆ ಸಂಸ್ಥಾಪಕರು, ನಾನು ಅದನ್ನು ಮುಂದುವರಿಸ್ತೇನೆ. ನಮಗೆ ಸಹಕಾರ ಕೊಡಿ. ಯಾರು ಕೊಡ್ತೀರಿ? ಜನಪ್ರತಿನಿಧಿಗಳು ಕೊಡ್ತಾರೋ ಅಥವಾ ಸಹಕಾರ ಸರ್ಕಾರದವರು ಕೊಡ್ತಾರೆ, ಊರಿನ ಸಂಘ ಸಂಸ್ಥೆಗಳು. ಈ ಮೂಲಕವಾಗಿ ನಾವು ಅವ್ರಿಗೆ.
ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್?
ನಮಸ್ತೆ. ಚೆನ್ನಾಗಿದೆ,
ಶಾಲೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸರ್ ಮತ್ತೆ ನಿಮ್ಮ ಗುರುಗಳು ಎಲ್ಲರ ಬಾಯಿಂದ ನಿಮ್ಮ ಮಾತನ್ನ ಕೇಳ್ತಾ ಇದ್ದೀವಿ, ನಿಮ್ಮ ಬಗ್ಗೆ ಕೇಳ್ತಾ ಇದ್ದೀವಿ. ಹೇಗೆ ಹೇಗೆ ಅನ್ಸುತ್ತೆ ಮೇಡಮ್? ಒಬ್ಬ ಒಳ್ಳೆಯ ಯಕ್ಷಗಾನ ಕಲಾವಿದರು, ಪತಿಯವರು ಕೂಡ, ಮಾವನವರು ಕೂಡ, ಏನ್ ಅನ್ಸುತ್ತೆ ಮೇಡಮ್?
ತುಂಬಾ ಖುಷಿಯಾಗಿದೆ ನನಗೀಗ. ಯಾಕೆಂದ್ರೆ ಆ, ನಂಗೂ ಈ ಯಕ್ಷಗಾನದಲ್ಲಿ ತುಂಬಾ ಆಸಕ್ತಿ ಸಣ್ಣಯಿಂದಲೂ, ಮೊದ್ಲಿಂದನೂ. ಆದ್ರೆ ನಮ್ಮನೇಲಿ ಯಾರು ಯಕ್ಷಗಾನ ಕಲಾವಿದ್ರಂತ ಏನಿಲ್ಲ, ಆದ್ರೂ ನಂಗೆ ಮಾತ್ರ ಯಕ್ಷಗಾನದಲ್ಲಿ ತುಂಬಾ ಆಸಕ್ತಿ ಇತ್ತು. ಹಾಗಾಗಿ ಮದ್ವೆಗಿಂತ ಪೂರ್ವದಲ್ಲೇ ನಾನು ಹೆಜ್ಜೆ ಅಭ್ಯಾಸವನ್ನ ಇವರು ಅಶೋಕ್ ಭಟ್ ಸಿದ್ದಾಪುರ ಅವ್ರ ಹತ್ರ ಅಭ್ಯಾಸ ಮಾಡಿದ್ದೆ. ನಂತರದಲ್ಲಿ ಮಾವನವ್ರ ಮಾವನವ್ರ ಕೈಯಿಂದ ಉದ್ಘಾಟನೆ ಆದ ನಮ್ದು ಈ ಯಕ್ಷಗಾನ ಶಾಲೆ. ಗಣೇಶ ಅಣ್ಣನ ಹತ್ರನೂ ನಾನು ಮಕ್ಕಳ ಜೊತೆ ಜೊತೆಗೇನೆ ನಾನು ಕಲಿತಾ ಇದ್ದೇನೆ, ಈಗ್ಲೂ ಕಲಿತಾ ಇದ್ದೇನೆ. ಗಣೇಶ ಅಣ್ಣ ಹೇಳ್ಕೊಡ್ತಾರೆ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿ ಕಲಿತಾ ಇದ್ದೇನೆ. ನಾನು ಒಂದೊಂದ್ಸಾರಿ ಮಕ್ಕಳ ಜೊತೆಗೆ ಮಕ್ಕಳಾಗಿನೇ ಅಭ್ಯಾಸ ಮಾಡ್ತಿದ್ದೆ. ಖುಷಿ ಉಂಟು ನಂಗೆ. ಮತ್ತೆ ಯಾವ ಕಾರಣಕ್ಕೂ ಯಕ್ಷಗಾನ ಶಾಲೆ ನಿಲ್ಲಬಾರ್ದು. ಮತ್ತೆ ನನ್ನ ಜೊತೆಗೆ ಈಗ ಮಕ್ಕಳನ್ನ ಕರೆದುಕೊಂಡು ಬರುವಂತ ತಾಯಂದ್ರು, ಆ ಅವರನ್ನು ನಾನು ಕೆಲವು ಕೆಲವು ಮಗ ಅವರಿಗೆ ಆಸಕ್ತಿ ಇರುವಂತವರಿಗೆ ನೀವು ವೇಷ ಮಾಡಿ ಆಗ್ತದೆ, ಒಂದ್ಸಾರಿ ತಪ್ಪಿದ್ರೆ ಏನ್ ತೊಂದ್ರೆ ಇಲ್ಲ ಅಂತ ಸ್ವಲ್ಪ ಧೈರ್ಯ ಹೇಳ್ತಾ ಇದ್ದೇನೆ. ಅವರು ನನ್ನ ಒಂದು ಧೈರ್ಯದ ಮೇರೆಗೆ ಅವರು ಸುಮಾರು ಜನ ಎಲ್ಲ ವೇಷ ಮಾಡಿದ್ದಾರೆ, ಇವಾಗ್ಲೂ ಮಾಡುವ ಸಿದ್ಧತೆಯಲ್ಲೇ ಇದ್ದಾರೆ ಅವರು. ಮತ್ತೆ ಇದಕ್ಕೆಲ್ಲ ಅಂದ್ರೆ ಗಣೇಶ ಅಣ್ಣನೇ. ಈಗ ನನಗೂ ಏನಾದ್ರೂ ಒಂದು ವೇಷ ಮಾಡೋದಿರ್ಲಿ, ಈಗ ನಾನು ಭಾಗವತ್ಗೇನು ಅಭ್ಯಾಸ ಮಾಡ್ತಾ ಇದ್ದೇನೆ, ಅದಕ್ಕೂ ಗಣೇಶ ಅಣ್ಣನೇ ಸಪೋರ್ಟ್ ಮಾಡ್ತಾರೆ. ತಪ್ಪಾದ್ರೂ ಅಡ್ಡಿಲ್ಲ, ನೀವು ಅಭ್ಯಾಸ ಮಾಡಿ, ನಿಮ್ಮ ಹತ್ರ ಆಗ್ತದೆ ಮಾಡಿ. ಹಾಗಾಗಿ
ಮನೆಯಲ್ಲಿ ಒಬ್ಬರು ಕಲಾವಿದ್ರು ಇರೋದೇ ಹೆಚ್ಚು ಮೇಡಮ್. ನಿಮ್ಮ ಮನೆಯಲ್ಲಿ ಮೂರ್ ಮೂರ್ ಜನ ಕಲಾವಿದರಾಗಿದ್ದಾರೆ. ಮಕ್ಕಳು ಕಲಿತಾ ಇದ್ದಾರೆ ಮೇಡಮ್?
ಹೌದು, ಅಭ್ಯಾಸ ಮಾಡ್ತಾ ಇದ್ದಾಳೆ. ಮಗಳು ಒಳ್ಳೆಯ ರೀತಿಯಲ್ಲಿ ಕಲಿತಾ ಇದ್ದಾಳೆ. ಈ ಮಗ ಇವಾಗ ಮಾತ್ರ ಪ್ರಾರಂಭ ಮಾಡಿದ್ದಾನೆ.
ಯಕ್ಷಗಾನವೇ ಜೀವನ.
ಹೌದು. ಮತ್ತೆ ಮನೆಯಲ್ಲಿ ಅಮ್ಮಂದು ಅತ್ತೆ ಅವ್ರದ್ದು ಸಪೋರ್ಟ್ ನಂಗೆ ತುಂಬಾ ಉಂಟು. ನೀನು ಅಭ್ಯಾಸ ಮಾಡು, ನೀನು ಕಲಿ ಅಂತ. ಹಾಗಾಗಿ ತುಂಬಾ ಖುಷಿಯಾಗಿದ್ದೇನೆ. ಮತ್ತೆ ನಂಗೆ ಏನಾದ್ರೂ ಈಗ ಕ್ಲಾಸಲ್ಲಿ ನಾನು ಯಾವಾಗ್ಲೂ ಕ್ಲಾಸಿಗೆ ನಾನು ರಜೆ ಮಾಡೋದಿಲ್ಲ. ಈಗ ಗಣೇಶ ಅಣ್ಣಗೆ ಎಲ್ಲಾದ್ರೂ ಕಾರ್ಯಕ್ರಮ ಇತ್ತು ಅವ್ರು ಬರ್ಲಿಲ್ಲ ಅಂದ್ರೆ ಆ ದಿವ್ಸ ನಾನು ಏನ್ ಹೇಳ್ಕೊಡ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡು ಮಕ್ಳಿಗೆ ನಾನು ಹೇಳ್ಕೊಡುವಂತ ಪ್ರಯತ್ನ ಮಾಡ್ತೇನೆ.
ನಾನು ಮೊದಲೇ ಕಲ್ತ್ಕೊಂಡು ಅವ್ರಿಗೆ ಹೇಳ್ಕೊಡ್ತೇನೆ.
ನಿಜವಾಗ್ಲೂ ಮೇಡಮ್, ಯಕ್ಷಗಾನಕ್ಕೆ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ಶಾಲೆ, ಅದರಲ್ಲೂ ನಮ್ಮ ಹೊನ್ನಾವರ ತಾಲೂಕಲ್ಲಿ ಇಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಕಲಿಸ್ತಾ ಆರು ವರ್ಷದಿಂದ ಸತತವಾಗಿ ಯಕ್ಷಗಾನವನ್ನ ಹೇಳ್ಕೊಡ್ತಾ ಬಂದಿದ್ದೀರಾ ಅಂದ್ರೆ ನಿಜವಾಗ್ಲೂ ನಿಮ್ಮೆಲ್ರಿಗೂ ತುಂಬಾ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು ಬಂದು ನಿಮ್ಮ ಶಾಲೆಯನ್ನ ನೋಡಿ, ನಿಮ್ಮ ಮಕ್ಕಳ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಹೀಗೆ ನಡ್ಸ್ಕೊಂಡು ಹೋಗ್ಲಿ. ಸರ್ಕಾರ ಹಾಗೂ ಸರ್ಕಾರದ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಸಪೋರ್ಟ್ ಅನ್ನ ಕೊಡ್ಲಿ ಅಂತ ಕೇಳ್ಕೊತೀನಿ ಹಾಗೂ ದೇವರ ಆಶೀರ್ವಾದ ನಿಮ್ಗೆ ಇರ್ಲಿ ಅಂತ ಹಾರೈಸ್ತೀನಿ. ಇದೇ ಯಕ್ಷಗಾನ ಶಾಲೆಯಲ್ಲಿ ಕಲಿತಾ ಇರುವಂತ ಒಂದು ಹಿರಿಯ ವಿದ್ಯಾರ್ಥಿನಿಯನ್ನ ಮಾತಾಡ್ಸೋಣ. ನಿಮ್ಮ ಹೆಸರು?
ಸೌಜನ್ಯ ನಾಯ್ಕ ಅಂತ.
ಸೌಜನ್ಯ. ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ?
ಆರು ವರ್ಷದಿಂದ ಕಲಿ
ಹೌದು. ಇಲ್ಲಿ ಕ ಈಗ ನೀವು ಸ್ಟೇಜ್ ಪ್ರೋಗ್ರಾಮ್ಗೂ ಕೂಡ ಮಾಡ್ತಾ ಇದ್ದೀರಾ?
ಹೌದು, ಆ ಕರೆದಲ್ಲಿಗೆ ಹೋಗುವುದು.
ಹ್ಮ್ ಸುಮಾರು ಎಷ್ಟು ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ?
ಆ, ಒಂದು ಇಲ್ಲಿವರೆಗೆ ಒಂದು ಇವರದೇ ತರಗತಿಯಲ್ಲಿ ಒಂದು ಹತ್ತು ಹಾ, ಹತ್ತು ಪ್ರೋಗ್ರಾಮ್ ಆಯ್ತು.
ಹತ್ತು. ಒಂದೆರಡು ಪ್ರಸಂಗದ ಹೆಸರು ಹೇಳ್ಬೋದಾ?
ಬ್ರಹ್ಮ ಕಪಾಲದಲ್ಲಿ ಶಾರದೆಯಾಗಿ ಮಾಡಿದ್ದೆ. ಹಾಗೆ ಮೊದಲನೇ ಪ್ರವೇಶ ನಂದು ಕಂಸವಧೆಯಲ್ಲಿ ಕೃಷ್ಣ, ಅದೇ ನಂದು ಮೊದಲನೇ ವೇಷ. ಆ ಹಾಗೆ ವೀರಮಣಿ ಕಾಳಗ ಹೀಗೆ.
ಹೇಗನ್ಸುತ್ತೆ ಇಲ್ಲಿ ಶಾಲೆಯಲ್ಲಿ ಕಲಿಯುವಾಗ?
ಆ, ಬಹಳ ಚೆನ್ನಾಗಿ ಕಲಿಸಿದ್ರು ಗಣೇಶ್ ಸರ್. ಬಹಳ ಹೆಜ್ಜೆಯನ್ನ ಎಲ್ಲ ಎಲ್ಲವನ್ನ ಚೆನ್ನಾಗಿ ಕಲಿಸ್ಕೊಡ್ತಾರೆ. ನಮ್ಗೆಲ್ಲರದ್ದು ಸಪೋರ್ಟ್ ಉಂಟು. ಜಾಹ್ನವಿ ಮೇಡಮ್ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತ್ರು. ಆ ಅದಕ್ಕೂ ಮೊದಲು ನಂಗೆ ವಿದ್ಯಾಧರ್ ಸರ್ ಅವರು, ಆ ಅವ್ರದ್ದೇ ಒಂದು ಆಸೆ ಇತ್ತು, ನಾನು ಕಲಿ ಕಲಿಬೇಕು, ಇವಳನ್ನ ಕ್ಲಾಸಿಗೆ ಸೇರ್ಸ್ಬೇಕು ಅಂತ. ಅವಳಿಗೆ ಅವರಿಗೆ ಸ್ವಲ್ಪ.
ಎಷ್ಟು ವರ್ಷದಿಂದ ಇಲ್ಲಿ ಕಲಿತಾ ಇದ್ದೀರಾ?
ನಮ್ದು ಒಂದು ಆರು ವರ್ಷ ಆಯ್ತು.
ಹೆಸರು?
ಗೌತಮ್.
ಗೌತಮ್. ಎಲ್ಲಿಂದ ಬರುದು?
ನಮ್ದಿಲ್ಲೇ ಕೊಂಡಕೊಳ ಹತ್ರ.
ಇಲ್ಲೇ ಕೊಂಡಕುಳಿಯಿಂದ. ಯಕ್ಷಗಾನ ಕಲಿತಾ ಇದೆ, ಹೇಗೆ ಹೇಗನ್ಸುತ್ತೆ?
ಖುಷಿ ಆಗ್ತದೆ.
ಸರ್ ಚೆನ್ನಾಗಿ ಕಲಿಸ್ತಾ ಇದ್ದಾರೆ.
ಹಾ, ಚೆನ್ನಾಗಿ.
ಆ, ಆರು ವರ್ಷದಿಂದ ಮಾಡ್ತಾ ಇದ್ದೆ.
ಹಾ, ಆರು ವರ್ಷದಿಂದ.
ನೀವು ಸಹ ಸ್ಟೇಜ್ ಪ್ರೋಗ್ರಾಮ್ ಮಾಡಿದ್ದೀರಾ?
ಹಾ, ಮಾಡಿ.
ಹೆಸರೇನಮ್ಮ ನಿಂದು?
ಮಾನ್ಯ ಮೇಸ್ತ.
ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ?
ನಾನು ಆರು ವರ್ಷದಿಂದ.
ಹೇಗನ್ಸುತ್ತೆ ಶಾಲೆ?
ನಂಗೆ ತುಂಬಾ ಖುಷಿ ಕೊಡುತ್ತೆ. ಗಣೇಶ್ ಸರ್ ಮತ್ತು ಜಾಹ್ನವಿ ಮೇಡಮ್ ತುಂಬಾ ಪ್ರೋ ಪ್ರೋತ್ಸಾಹ ಮಾಡ್ತಾರೆ, ತುಂಬಾ ಚೆನ್ನಾಗಿ ಕೂಡ ಹೇಳ್ಕೊಡ್ತಾರೆ.
ಸ್ನೇಹಿತರೆ, ಇವತ್ತು ನಮ್ ಜೊತೆ ಇಲ್ಲಿ ಕಾಣಿಸ್ತಾ ಇರೋ ಈ ವಿಶೇಷ ಅತಿಥಿ ಯಾರು ಅಂದ್ರೆ ನಮ್ಮ ವಿದ್ಯಾಧರ್ ಸರ್ ಅವರ ಮಗಳು. ನಿನ್ ಹೆಸರೇನಮ್ಮ?
ಗಾನಶ್ರೀ.
ನೀನ್ ಕಲಿತಾ ಇದೀಯಾ ಇಲ್ಲಿ?
ಹೌದು.
ಎಷ್ಟು ವರ್ಷದಿಂದ?
ನಾನು ಮೊದಲೆಲ್ಲ ಅಮ್ಮನ ಜೊತೆ ಬರ್ತಿದ್ದೆ. ಇಲ್ಲಿ ಆರು ವರ್ಷದಿಂದ ಬರ್ತಾ ಇದ್ದೆ.
ಹ್ಮ್.
ಆದ್ರೆ ಮೊದಲು ಎರಡು ವರ್ಷ ಅಮ್ಮನ ಜೊತೆ ಬಂದು ನೋಡಿ ನೋಡಿನೇ ನಾ ಕಲ್ತಿದ್ದೆ.
ಎಷ್ಟು ವರ್ಷ ನಿಂಗೆ?
ನಂಗೀಗ ಹನ್ನೊಂದರಲ್ಲಿ ರನ್ನಿಂಗ್ ಮಾಡ್ತಾ ಇದ್ದೆ.
ಹನ್ನೊಂದು. ಇಲ್ಲಿ ಶಾಲೆಗೆ ಹೋಗ್ತೀಯಾ?
ನಾನಿದು ಕವಲಕ್ಕಿ ಶ್ರೀ ಭಾರತಿ.
ಹೌದಾ? ಎಷ್ಟನೇ ಕ್ಲಾಸ್?
ಫಿಫ್ತ್.
ಫಿಫ್ತಾ? ಯಕ್ಷಗಾನ ಎಲ್ಲ ಮಾಡ್ತೀಯಾ?
ಹೌದು, ನಂಗೆ ಯಕ್ಷಗಾನ ಅಂದ್ರೆ ತುಂಬಾ ಇಷ್ಟ.
ಹ್ಮ್ ತುಂಬಾ ಇಷ್ಟ. ಎಷ್ಟಿಷ್ಟ?
ನಂಗೆ ತುಂಬಾ ಇಷ್ಟ, ಹಂಡ್ರೆಡಿಗೆ hundred percent.
Hundred percent.
Hundred percent.
ಮತ್ತೆ ಶಾಲೆ?
ಶಾಲೆನೂ ಅಷ್ಟೇ ಇಷ್ಟ.
ಶಾಲೆನೂ ಇಷ್ಟ.
ಎಜುಕೇಶನ್ ಬೇಕು, ಯಕ್ಷಗಾನನೂ ಬೇಕು.
ಕನ್ನಡ ಕದಂಬ ಸಬ್ಸ್ಕ್ರೈಬ್ ಮಾಡಿ.
ಕನ್ನಡ ಕದಂಬ ಸಬ್ಸ್ಕ್ರೈಬ್ ಮಾಡಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಹೇಗನ್ಸುತ್ತೆ ಮೇಡಮ್ ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಕಲಿಯುವಾಗ ಪಾಲಕರಾಗಿ?
ತುಂಬಾ ಖುಷಿ ಆಗತ್ತೆ. ನನ್ನ ಮಗ ಆರು ವರ್ಷ ಆಯ್ತು ಇಲ್ಲಿ ಕ್ಲಾಸಿಗೆ ಬರಕತ್ತಿ. ಚೆನ್ನಾಗ್ ಕಲಿಸ್ತಾರೆ ಜಾಹ್ನವಿ ಮೇಡಮ್ ಮತ್ತೆ ಗಣೇಶ್ ಸರ್.
ನೀವು ನೀವು ಕೂಡ ಇಂಪ್ರೆಸ್ ಆಗ್ಬಿಟ್ಟು ಇಲ್ಲೇ ಕಲ್ತಿದ್ ಯಕ್ಷಗಾನ ಮಾಡಿದಿರಂತೆ.
ಹೌದು, ಮಗನ್ ನೋಡಿ ನೋಡಿ. ಹೌದು, ನಮಗೂ ಇಂಪ್ರೆಸ್ ಆಗಿ ಒಂದ್ ಪಾರ್ಟ್ ಮಾಡಿದ್ದೀವಿ.
ಕಲ್ತ್ ಇಲ್ಲೇ ಕಲ್ತ್ರಾ ಮೇಡಮ್ ನೀವು?
ಹೌದು, ಇಲ್ಲೇ ಕಲ್ತಿ ಯಕ್ಷಗಾನ ಮಾಡಿದ್ದೀವಿ.
ನಾವು ಈಗ ಯಕ್ಷಗಾನ ಕ್ಲಾಸಿಗೆ ಬರ್ಲಿಕತ್ತಿ ಇವತ್ತಿಗೆ ಒಂದು ತಿಂಗಳಾಯ್ತು. ಹಾಗೆ ನಮ್ಗೆ ಖುಷಿ ಆಗ್ತಿದೆ. ನಮ್ ಜಾಹ್ನವಿ ಮೇಡಮ್ ಮತ್ತೆ ಗಣೇಶ್ ಸರ್ ತುಂಬಾ ಪ್ರೋತ್ಸಾಹವನ್ನ ಕೊಟ್ಟು ಮಕ್ಕಳಿಗೆ ಈ ಯಕ್ಷಗಾನ ಕ್ಲಾಸನ್ನ ನಡೆಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ.
ಯಕ್ಷಗಾನಕ್ಕೆ ಬರಕತ್ತಿ ಒಂದು ತಿಂಗಳಾಯ್ತು ಸಾನ್ವಿ. ಜಾಹ್ನವಿ ಮೇಡಮ್ ತುಂಬಾ ಚೆನ್ನಾಗಿ ಕಲಿಸ್ತಾರೆ, ಗಣೇಶ್ ಸರ್ ತುಂಬಾ ಚೆನ್ನಾಗಿ ಕಲಿಸ್ತಾರೆ. ಯಕ್ಷಗಾನ ಅಂದ್ರೆ ನಮ್ಗೆ ತುಂಬಾ ಪ್ರೀತಿ.
ಸರ್ ಹೇಗ ಅನ್ಸುತ್ತೆ ಮಗಳಿಗೆ ಯಕ್ಷಗಾನ ಕಲಿಸ್ಲಿಕ್ಕೆ ಕಲ್ಸ್ಕೊಡು?
ಒಳ್ಳೆ ಕಲಿಸ್ತಾ ಇದ್ದಾರೆ ನಮ್ಮ ಗಣೇಶ್ ಸರ್ ಮತ್ತೆ ಜಾಹ್ನವಿ ಮೇಡಮ್, ವಿದ್ಯಾಧರ ವಿದ್ಯಾಧರ್ ಅವರು ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದೆ ಅವರು ಒಳ್ಳೆ ಯಕ್ಷಗಾನ ಕಲಾವಿದ್ರೆ ಮಂತನದವರು.
ಹ್ಮ್
ಹಾಗಾಗಿ ನಾವು ಒಂದ್ ಮಗಳ ಕಲಿಸ್ಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅದ್ರ ಸಲುವಾಗಿ ನಾನು ಈಗ ಒಂದೂವರೆ ವರ್ಷ ಆಯ್ತು ಈಗ ಕಲಿಸ್ತಾ ಇದ್ದೀನಿ. ಮುಂದೆ ಒಳ್ಳೆ ಕಲಿಸ್ತಾರೆ ಅನ್ನುವಂತ ನಂಬಿಕೆ ಉಂಟು, ಕಲಿಸ್ತಾರೆ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಆಸಕ್ತರು ಈ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋ ಮೂಲಕ ಈ ಶಾಲೆಯನ್ನ ಸೇರ್ಕೋಬಹುದು. ಧನ್ಯವಾದಗಳು.